ಆತ್ಮಜ್ಞಾನಿಗಳಾದ ಗುರುಗಳು ಮಹರ್ಷಿಗಳು ಭಾಗ ಮೂರು. ನಾವು ಗುರುವನ್ನು ತಿಳಿದುಕೊಳ್ಳಲು ಪ್ರಾರಂಭಿಸಿದಾಗ ನಾವು ಗುರುವಿನ ವ್ಯಾಪ್ತಿಯ ಬಗ್ಗೆ ಏನನ್ನೂ ಹೇಳಲು ಅಥವಾ ಬರೆಯಲು ಸಾಧ್ಯವಾಗುವುದಿಲ್ಲ. ನಮ್ಮೊಳಗೆ ಗುರುವಿನ ಸ್ಥಾನವು ಬಹಳ ದೊಡ್ಡದು. ಅದು ಮತ್ತಷ್ಟು ದೊಡ್ಡದಾಗುತ್ತಾ ದೊಡ್ಡದಾಗುತ್ತಾ ವಿವರಣಾತೀತವಾಗಿದೆ. ನಾವು ಎಷ್ಟು ಚಿಕ್ಕವರಿದ್ದೇವೆ, ಎಷ್ಟು ದೂರವಾಗಿದ್ದೇವೆ, ಎಷ್ಟು ಅಮುಖ್ಯರಾಗಿದ್ದೇವೆ, ನಾವೇನೂ ಅಲ್ಲ ಎಂಬುದು ಪ್ರತಿ ಕ್ಷಣವೂ ಹೆಚ್ಚಾಗುತ್ತಾ ಬರುತ್ತದೆ. ನಾವು ಗೊತ್ತಿಲ್ಲ ಎಂದು ನಮ್ಮ ಮೇಲೆಯೇ ಕನಿಕರ ಪಡಬೇಕಾಗುತ್ತದೆ. ಇಷ್ಟು ದಿನದ ಜೀವನವು ಕೇವಲ ಫಲವಿಲ್ಲದಿದ್ದಾಗಿದೆ ಎಂದು ತಿಳಿಯುತ್ತದೆ. ಯಾವುದನ್ನೂ ಕೇಳಲೂ ಇಲ್ಲ, ಹೇಳಲೂ ಇಲ್ಲ. ಯಾವುದೇ ಆಸೆಗಳಾಗಲಿ ಇಚ್ಛೆಗಳಾಗಲಿ ಇಲ್ಲ. ಯಾವುದೇ ದೂರುಗಳು ಅಥವಾ ಕುಂದು ಕೊರತೆಗಳೂ ಇಲ್ಲ. ಗುರು ಏನೇ ಕೊಟ್ಟರೂ ಅದನ್ನು ಕೃತಜ್ಞತೆಯಿಂದ ಸ್ವೀಕರಿಸಿ. ಬೈಯುವುದಾದರೆ ಅದು ನಮ್ಮ ತಪ್ಪುಗಳನ್ನು ಮನವರಿಕೆ ಮಾಡಿಕೊಡಲು ಎಂದು ಅರ್ಥವಾಗುತ್ತದೆ. ಇಷ್ಟು ಪಡೆಯಲು ಇವರಿಗೆ ಯಾವ ಅರ್ಹತೆ ಇದೆ ಎಂಬ ಪ್ರಶ್ನೆ ಒಳಗೊಳಗೆ ಆಗಾಗ ಕಾಡುತ್ತಲೇ ಇರುತ್ತದೆ. ಗುರುವಿನ ಬಗೆಗಿನ ಗೌರವ, ಜವಾಬ್ದಾರಿ, ಬದ್ಧತೆ ಮತ್ತು ಕೃತಜ್ಞತೆ ಹೇಗೆ ಪ್ರಕಟವಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಲು ಸಹ ಸಾಧ್ಯವಿಲ್ಲ. ಏಕೆಂದರೆ ಈ ಭೌತಿಕ ಸಮತಲದಲ್ಲಿ ಅದಕ್ಕೆ ಯಾವುದೇ ಪದಗಳಾಗಲಿ ಅಥವಾ ಎಕ್ಸ್ಪ್ರೆಷನ್ಗಳಾಗಲಿ ಯಾವುದೂ ಇಲ್ಲ. ಬರೀ ಮೌನ ಮಾತ್ರ. ಪ್ರತಿಯೊಬ್ಬರೂ ಆ ಭಾವನೆಯನ್ನು ಅನುಭವಿಸಿಯೇ ಅರ್ಥ ಮಾಡಿಕೊಳ್ಳಬೇಕು. ಹಿಂದೆ ಆಗಾಗ ಹೇಳುತ್ತಿದ್ದ ಮಾತೊಂದು ನೆನಪಾಗುವುದುಂಟು, ಹತ್ತಿರದಲ್ಲಿರುವುದಕ್ಕಿಂತ ಹತ್ತಿರವಾಗಿರುವುದೇ ಉತ್ತಮ. ಗುರುವಿನ ಸ್ಥಾನ ಎಷ್ಟು ಎತ್ತರದಲ್ಲಿವೆ ಎಂದರೆ ಅವರನ್ನು ತಲುಪಲು ಸಾಧ್ಯವೇ ಇಲ್ಲ. ಆದರೆ ಗುರುವಾಣಿ ಅಂದರೆ ಗುರುತತ್ವ ಜೀವನದುದ್ದಕ್ಕೂ ಮಾರ್ಗದರ್ಶಿಯಾಗಿ ಯಾವಾಗಲೂ ಜೊತೆಯಲ್ಲೇ ಇರುತ್ತದೆ. ಗುರುತತ್ವದ ಮೂಲಕ ನಾವು ಬ್ರಹ್ಮಾಂಡದ ತತ್ವದಲ್ಲಿ ವಿಲೀನವಾಗುತ್ತಾ ಆಗುತ್ತಾ ನಾವೇ ಇಲ್ಲವಾಗುತ್ತೇವೆ. ಉಪ್ಪಿನ ಬೊಂಬೆ ಸಮುದ್ರದಲ್ಲಿ ಮುಳುಗಿ ಮಾಯವಾಗುವಂತೆ ಅಲ್ಲಿ ನಾನು, ನನ್ನ ಆರಂಭಿಕ ಆಲೋಚನೆಗಳು ಕಣ್ಮರೆಯಾಗುತ್ತವೆ. ನಮ್ಮ ಈ ದೇಹ ಇದ್ದಂತೆ ಕಾಣುವುದೇ ಇಲ್ಲ. ಏನನ್ನೂ ನಿರೀಕ್ಷಿಸದೆ ಕರ್ಮ ಮುಂದುವರಿಯುತ್ತಲೇ ಇರುತ್ತವೆ. ಫಲಿತಾಂಶ ಏನಾಗುತ್ತದೆ ಎಂದು ಯೋಚಿಸುವುದೇ ಇಲ್ಲ. ನಾವು ಗುರುತತ್ವದ ಮೂಲಕ ಪ್ರಯಾಣಿಸುವಾಗ ನಮ್ಮೊಳಗೆ ಹೊಳೆಯುವ ಜ್ಞಾನವನ್ನು ಅಂದರೆ ಆತ್ಮ ಚೈತನ್ಯವನ್ನು ಎತ್ತಿ ತೋರಿಸುವುದರ ಮೂಲಕ, ಅದನ್ನು ತಲುಪುವ ಮಾರ್ಗವನ್ನು ತೋರಿಸುವುದರ ಮೂಲಕ, ನಾವು ಯಾರೆಂಬುದನ್ನು ನಮ್ಮೊಳಗೆ ತಿಳಿಯುವ ಮೂಲಕ ನೀವು, ನಾನು ಮತ್ತು ಈ ಬ್ರಹ್ಮಾಂಡದ ಸಕಲ ಚರಾಚರಗಳು ಒಂದೇ ಎಂಬ ಅರಿವು ಮೂಡಿಸಿ ಈ ಬ್ರಹ್ಮಾಂಡವು ನಮ್ಮೊಳಗಡೆಯೇ ಇದೆ ಎಂಬುದನ್ನು ಅನುಭವಿಸುವಂತೆ ಮಾಡಿ ನಮ್ಮೊಳಗಿನ ಅಜ್ಞಾನದ ಅಂಧಕಾರವನ್ನು ತೊಡೆದು ಹಾಕಿ ನಮಗೆ ಜ್ಞಾನದ ಬೆಳಕನ್ನು ತುಂಬುವವನೇ ಗುರು.
ಗುರು ಎಂಬ ಎರಡು ಅಕ್ಷರ, ಅದರಲ್ಲಿ ಎಲ್ಲವೂ ತುಂಬಿದೆ. ಅಲ್ಲಿ ರೂಪವಿಲ್ಲ, ವ್ಯಕ್ತಿಗಳಿಲ್ಲ, ಯಾವುದೂ ಇಲ್ಲ. ಆ ಎರಡು ಅಕ್ಷರಗಳನ್ನು ಯೋಚಿಸುವಾಗ, ಉಚ್ಚರಿಸುವಾಗ, ಕೇಳುವಾಗ ಒಳಗೊಳಗೆ ಒಂದು ಕೊರಗು ಮಾತ್ರ. ನಮ್ಮ ಶ್ರೇಷ್ಠವಾದ ಗುರುಗಳ ಮೇಲಿನ ನಮ್ಮ ಋಣ, ಕೃತಜ್ಞತೆ, ಬದ್ಧತೆ, ಗೌರವ ಮತ್ತು ಈ ಬ್ರಹ್ಮಾಂಡದ ಬದ್ಧತೆಯನ್ನು ಹೇಗೆ ತೀರಿಸುವುದು ಎಂಬುದರ ಕುರಿತು ಒಂದು ಚಿಂತೆ ಮಾತ್ರ. ಗುರು ಎಂಬುದು ವ್ಯಕ್ತಿಯಲ್ಲ, ಒಂದು ತತ್ವ ಎಂಬುದು ಸ್ವತಃ ಅನುಭವಿಸಿದಾಗ ಮನವರಿಕೆಯಾಗುತ್ತದೆ. ಗುರುಗಳಿಗೆ ನಾನು, ನನ್ನದು, ನನ್ನ ಕುಟುಂಬ, ನನ್ನ ಊರು, ನನ್ನ ದೇಶ ಎಂಬ ಎಲ್ಲೆಗಳಿಲ್ಲ. ಅವರು ಇಡೀ ಜಗತ್ತನ್ನು ಒಂದೇ ರೀತಿಯಾಗಿ ನೋಡಲು ಅವರಿಗೆ ಸಾಧ್ಯವಾಗುತ್ತದೆ. ಅದೇ ಸಮಯದಲ್ಲಿ ಗುರುಗಳು ಸಹ ಕುಟುಂಬಗಳನ್ನು ಹೊಂದಿರುತ್ತಾರೆ ಮತ್ತು ಅವರು ತಮ್ಮ ಕರ್ತವ್ಯಗಳನ್ನು, ಅಂದರೆ ಮಗ, ಗಂಡ, ತಂದೆ, ಸಹೋದರ, ಅವರು ತೊಡಗಿಸಿಕೊಂಡಿರುವ ಇತರೆ ಕೆಲಸ ಕಾರ್ಯಗಳು ಇತ್ಯಾದಿಗಳನ್ನು ಪೂರ್ಣಗೊಳಿಸಬೇಕಾಗುತ್ತದೆ. ಅಂದರೆ ಗುರುಗಳು ಯಾವುದಕ್ಕೂ ಅಟ್ಯಾಚ್ಡ್ ಆಗಿರುವುದಿಲ್ಲ, ಹಾಗೆಯೇ ಯಾವುದರಿಂದಲೂ ಡಿಟ್ಯಾಚ್ಡ್ ಕೂಡ ಆಗಿರುವುದಿಲ್ಲ. ಕೆಸುವಿನ ಎಲೆಯ ಮೇಲೆ ಹೇಗೆ ನೀರು ನಿಲ್ಲುವುದೋ ಹಾಗೆಯೇ ಅಂಟಿಕೊಳ್ಳದೆ ನಿಸ್ವಾರ್ಥವಾಗಿ ಕಾರ್ಯಗಳನ್ನು ಮಾಡುತ್ತಾರೆ. ನಮ್ಮಂತೆಯೇ ಅವರಿಗೂ ಇರುವುದು ದಿನದ ಇಪ್ಪತ್ತ ನಾಲ್ಕು ಗಂಟೆಗಳು ಮಾತ್ರ. ಈ ಭೂಮಿಯ ಮೇಲೆ ಬದುಕುತ್ತಿರುವಾಗ ದೈಹಿಕವಾಗಿರುವ ನೋವು ಕೂಡ ಅನುಭವಿಸಬೇಕಾಗುತ್ತದೆ. ಗುರುಗಳು ಅವರ ಕಠಿಣ ತಪಸ್ಸಿನಿಂದ ಪಡೆದ ಜ್ಞಾನ ಅಂದರೆ ಗುರುತತ್ವ, ಇದು ಅವರು ಲೋಕಕ್ಕೆ ನೀಡಿದ ಕೊಡುಗೆಯಾಗಿದೆ. ಯಾವಾಗ ನಾವು ಗುರುತತ್ವದಿಂದ ಹೊರಗಿರುತ್ತೇವೆಯೋ ಅಂದು ಗುರುವಿನ ಮತ್ತು ಬ್ರಹ್ಮಾಂಡದ ಅನುಗ್ರಹ ಇಲ್ಲದೆ ಹೋಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಗುರುತತ್ವವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಜೀವನ ಪಯಣವನ್ನು ಮುಂದುವರಿಸಬೇಕು. ವಾಲ್ಮೀಕಿ ಮಹರ್ಷಿಯಾಗಲಿ, ವ್ಯಾಸ ಮುನಿಯಾಗಲಿ ಅಥವಾ ಶ್ರೀ ನಾರಾಯಣ ಗುರುದೇವರಾಗಲಿ, ಅವರು ನಮ್ಮಂತೆಯೇ ಸಾಮಾನ್ಯ ಜನರಂತೆ ಬದುಕಿ ವರ್ಷಗಳ ಕಠಿಣ ತಪಸ್ಸಿನ ನಂತರ ಗುರುಗಳಾದವರು. ರೂಪದಲ್ಲಿ ನಮ್ಮಂತೆ ಕಂಡರೂ ಅವರೆಲ್ಲರಲ್ಲಿ ವಿಶೇಷವಾದ ದರ್ಶನವನ್ನು ನಮಗೆ ಕಾಣಬಹುದು. ಅವರೆಲ್ಲರೂ ಬಹಳ ನಿಷ್ಠೆಯಿಂದ ತಮ್ಮ ಜೀವನವನ್ನು ಸತ್ಯ ಮತ್ತು ಧರ್ಮದಲ್ಲಿಯೇ ಕಳೆದವರು. ಶ್ರೀ ನಾರಾಯಣ ಗುರುಗಳು ಹೇಳಿದ ಹಾಗೆ ಸತ್ಯವು ಸನಾತನವಾದ ಬ್ರಹ್ಮ. ಈ ಜಗತ್ತು ಸತ್ಯದ ಮೇಲೆ ನಿಂತಿದೆ. ಸತ್ಯದಿಂದ ಬದುಕುವವನು ನಿಜವಾದ ಯೋಗಿ ಆಗಿರುತ್ತಾನೆ. ಅವನು ಏನೇ ಹೇಳಿದರೂ ಅದು ಖಂಡಿತವಾಗಿಯೂ ಫಲಿಸುತ್ತದೆ ಎಂದು ಸ್ವತಃ ಉಲ್ಲೇಖಿಸಿದ್ದಾರೆ. ಆದ್ದರಿಂದಾಗಿ ಗುರುಗಳಾದವರಿಗೆ ಎರಡು ಕಲ್ಲುಗಳನ್ನು ತಮ್ಮ ತಪೋಶಕ್ತಿಯಿಂದ ಒಂದರ ಮೇಲೊಂದರಂತೆ ಅಂಟಿಸಿಡಲು, ಕೆರಳಿದ ಸಮುದ್ರವನ್ನು ತಡೆದು ನಿಲ್ಲಿಸಲು ಸಾಧ್ಯವಾದದ್ದು. ಮತ್ತೊಂದು ಡೈಮೆನ್ಷನ್ನಲ್ಲಿ ಕುಳಿತು ಅವರ ಚಿಂತನೆಗಳಲ್ಲಿ ರೂಪುಗೊಂಡ ಪಾತ್ರಗಳನ್ನು ನಿಜವಾದ ರೂಪವನ್ನಾಗಿಸಿ ಈ ನಮ್ಮ ಮೂರನೇ ಡೈಮೆನ್ಷನ್ನಲ್ಲಿ ರಾಮಾಯಣ ಮಹಾಭಾರತವನ್ನಾಗಿ ಸೃಷ್ಟಿ ಮಾಡಲಾಯಿತು. ಮೇಲಿನ ಎಲ್ಲ ಗುರುಗಳು ಮತ್ತೊಂದು ಡೈಮೆನ್ಷನ್ನಲ್ಲಿ ಇರುವುದರಿಂದ ಸಾಮಾನ್ಯರಾದ ನಮ್ಮಂಥ ಜನರು ಅವರನ್ನು ನೋಡಲು ಸಾಧ್ಯವಾಗುವುದಿಲ್ಲ.
ಆದರೆ ಈಗ ಬದುಕಿರುವ ತಸ್ಮೈ ಗುರೂಜಿಯವರನ್ನು ನೀವು ನೋಡಬಹುದು. ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು ಎಲ್ಲರಿಗೂ ಸಮಾನವಾಗಿ ನೋಡಲು ಹಾಗೂ ಅನುಭವಿಸಲು ಸಾಧ್ಯವಾಗುವುದಾದರೂ ನೀವು ಸೂರ್ಯನ ಮುಂದೆ ಒಂದು ಪ್ರತ್ಯೇಕವಾದ ರೀತಿಯಲ್ಲಿ ಇಷ್ಟು ಸಮಯ ಕುಳಿತುಕೊಂಡರೆ ನಿಮ್ಮ ಕಾಂಪ್ಲಿಕೇಟೆಡ್ ಮೆಮೊರಿ ವೈಪೌಟ್ ಆಗಿ ಮನಸ್ಸು ಪ್ರಶಾಂತವಾಗುತ್ತದೆ. ಹಾಗೆ ನೀವು ಚಂದ್ರನ ಮುಂದೆ ಕುಳಿತರೆ ಇಮ್ಯುನಿಟಿ ಪವರನ್ನು ಪಡೆಯುತ್ತೀರಿ ಮತ್ತು ನಕ್ಷತ್ರಗಳು ನಿಮ್ಮ ದಶಾ ಸಂಧಿಯಲ್ಲಿ ಬದಲಾವಣೆ ತರಿಸಬಹುದೆಂದು ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳಿದರೆ ನಡೆಯಲಾಗದು. ಆದರೆ ಎಸ್ ಎಂ ಎಸ್ ಧ್ಯಾನ ಮಾಡುವಾಗ ಆ ಧ್ಯಾನದ ಮೂಲ ಗುರು ಹೇಳಿದಾಗ ಅದು ಸಂಭವಿಸುತ್ತದೆ. ನೋಟದಲ್ಲಿ, ರೂಪದಲ್ಲಿ ಮತ್ತು ಮಾತಿನಲ್ಲಿ ಎಲ್ಲವೂ ನಮಗೆ ಈ ಗುರು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ತೋರುತ್ತಾರೆ. ಆದರೆ ವ್ಯತ್ಯಾಸವೆಲ್ಲಿದೆ? ಗುರುಗಳು ಸತ್ಯಂ ವದ ಧರ್ಮಂ ಚರ ಎಂಬ ಸಾರ್ವತ್ರಿಕ ಧರ್ಮಕ್ಕೆ ಒತ್ತು ನೀಡಿ ಅತ್ಯಂತ ನಿಷ್ಠೆಯಿಂದ ತ್ಯಾಗದ ಜೀವನ ನಡೆಸುವವರಾಗಿರುತ್ತಾರೆ. ಹೀಗೆ ಸತ್ಯದಿಂದ ಬದುಕುವವರು ಏನನ್ನು ಯೋಚಿಸುತ್ತಾರೋ ಮತ್ತು ಹೇಳುತ್ತಾರೋ ಅದನ್ನು ಬ್ರಹ್ಮಾಂಡ ನಿಜವನ್ನಾಗಿಸುತ್ತದೆ. ಕಾರಣ, ಅವರು ಸೂಕ್ಷ್ಮ ಲೋಕದ ಬ್ರಹ್ಮಾಂಡದ ಪ್ರತಿಪಾದಕರಾಗಿರುತ್ತಾರೆ. ನಿಸ್ವಾರ್ಥದಿಂದ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಬ್ರಹ್ಮಾಂಡದ ಲೇಖನಿಯಾಗಿ ನಿಲ್ಲುವ ಗುರುಗಳಿಗೆ ಬ್ರಹ್ಮಾಂಡವೇ ನೀಡಿದ ಅನುಗ್ರಹ ಇದಾಗಿದೆ.